ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಕಾಂಪೌಂಡ್ ಮಾಡ್ಬೋದು. ಬಿಲ್ಡಿಂಗ್ ಮಾಡೋಕ್ಕಾದ್ರೆ ನೀವು ಪ್ಲಾನ್ ಮಾಡಿ.
ಪ್ಲೇನ್ ಏರಿಯಾ ಸಿಗುವಂಥದ್ದನ್ನು will first occupy, then slowly expand ಮಾಡೋದು. ಬೆಸ್ಟ್ ಲೆವೆಲ್ ಇದ್ದಿದ್ದನ್ನು
ಇಮಿಡಿಯೇಟ್ಲಿ ಬಿಲ್ಡಿಂಗ್ ಮಾಡ್ಕೊಂಡು.
ಮೋಸ್ಟ್ ಒಂದು 50 ಇಯರ್ಸ್, 60 ಇಯರ್ಸ್ ಯುಟಿಲೈಸ್ ಮಾಡಿರಲಿಲ್ಲ. ಹಿಂದೆ ನಾವು 1800 ಏಕರ್ಸ್ ಜಾಗ ಬಿಟ್ಟಿರ್ತೀವಿ. ನಾವು ಬರೀ 900 ಏಕರ್ಸ್ ಮಾತ್ರ ಯೂಸ್ ಮಾಡ್ತೀವಿ. ಯಾವುದು ಅನ್ಯುಟಿಲೈಸ್ಡ್ ಲ್ಯಾಂಡ್ ಇರುತ್ತೆ, ಅದನ್ನು ನಾವು ವಾಪಸ್ ತಗೊಂಡು
700 ಕ್ಯಾಬಿನೆಟ್ ಬಂದೆಲ್ಲ ಇದೆ.
ಹಾಂ ಸರ್, ಆ ಥರ. ಅದರಲ್ಲಿ ಈಗ ಇದು ರೋಡಿಂದ ಇಲ್ಲಿಂದ ಇರೋದೆಲ್ಲ 8 ಅಪ್ ಟು 9 ಪಾಯಿಂಟ್ ಎಷ್ಟು?
Almost 10 acres.
9 ಎಕರೆ 36.
2 ಗಂಟೆ ಕಡಿಮೆ ಯಾಕಂದ್ರೆ ಡಿ
ಟೌನ್ಶಿಪ್ ಇದೆ. ಇನ್ನೊಂದು ಚೂರು ಅಲ್ಲಿ ಅದು ನಿಮ್ದು ರೆವಿನ್ಯೂ ಅವ್ರದ್ದು ಅದೊಂದು ಇದಿದೆ ಅಲ್ಲ, ತೋರಿಸಿ ಅದನ್ನ.
ದಿಶಾಂಕ್.
ಮಾಡ್ತಾರೆ 50 ಕೋಟಿ ನಾರ್ತ್ ಕರ್ನಾಟಕ ಎಲ್ಲ ಸೇರಿ.
ಎಲ್ಲ ನೋಡಿ, ಇದು ಸ್ವಲ್ಪ ಸ್ಪೆಷಲ್ ಇಂಟ್ರೆಸ್ಟ್ ಅನ್ನ ಮಾಡಬೇಕಾಗುತ್ತೆ.
ಜಾಗದೇ ಲೇಟ್ ಮಾಡಿದ್ರು. ಮೊದಲು ಅಲ್ಲೆಲ್ಲ ತೋರಿಸಿದ್ರು. ಲಾಸ್ಟ್ ಟೈಮ್ ನಾನು ಬಂದಾಗ ಟ್ರೈನಿಂಗ್ ಸೆಂಟರ್ ಬಂದಿದ್ದೆ ನನಗೆ. ಏನು ಮಾಡ್ತಾರೆ ಈಗ 11 ಮೊಬೈಲ್ ವ್ಯಾನ್ಸ್ ಮುಖಾಂತರ ಸ್ಕೂಲ್ಸ್ ಕಳಿಸ್ತಕ್ಕಂಥ ಈ ಪ್ಲಾನೆಟೋರಿಯಮ್ನು ಮತ್ತು ಸೈನ್ಸ್ ಬಗ್ಗೆ ಟೆಂಪರ್ಮೆಂಟ್ ತರಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಈಗಾಗಲೇ ಕಾರ್ಯಕ್ರಮ ಮಾಡಿ ಈ ಒಂದು ವಾರದಲ್ಲಿ ಆ ಮೊಬೈಲ್ ವ್ಯಾನ್ಸ್ ಆಯಿತು ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಭಾಗಗಳಿಗೆ ಹೋಗ್ತವೆ. ಇದೆಲ್ಲ ಜೊತೆಯಲ್ಲಿ ನಾವು ಬ್ಯಾಂಗ್ಳೂರಲ್ಲಿ ಸಹಿತ ನಿಮಗೆ ಏಷ್ಯಾದಲ್ಲೇ ನಂಬರ್ 1 ಗ್ಯಾಲರಿ, ಸೈನ್ಸ್ ಗ್ಯಾಲರಿ ಮಾಡಿದ್ವಿ. ಹೆಬ್ಬಾಳ ಸೈನ್ಸ್ ಗ್ಯಾಲರಿ ಅದು ಏಷ್ಯಾದಲ್ಲೇ ನಂಬರ್ 1 ಇದೆ. ಆ ಪ್ರೈವೇಟ್ನವರು ನಮಗೆ ಸಹಾಯ ಮಾಡಿದ್ರು. ನಾವು ಗೌರ್ಮೆಂಟ್ಲಿಂದ ಲ್ಯಾಂಡ್ ಕೊಟ್ಟು ಒಂದು 50 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೇವೆ ಅವರಿಗೆ. ಮತ್ತು JNT ನಿಮ್ಗೆ ಗೊತ್ತಿದೆ, ಜವಾಹರ್ಲಾಲ್ ನೆಹರು ತಾಣಾಲಯ, ಅಲ್ಲಿ ಸಹಿತ ನಮ್ಮ ಬ್ಯಾಂಗ್ಳೂರು BBMP ಅವ್ರ ಕಡೆಯಿಂದ ಅಲ್ಲಿನೂ ಮೊನ್ನೆ ಒಂದು 32 ಕ್ರೋರ್ಸ್ ಬಿಲ್ಡಿಂಗ್ ಇನಾಗ್ರೇಟ್ ಮಾಡಿದ್ವಿ. ಸೊ ಈ ರೀತಿಯಾಗಿ ಇಡೀ ರಾಜ್ಯಾದ್ಯಂತ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟ್ ಡೆವಲಪ್ಮೆಂಟನ್ನು ಮತ್ತು ಪೆಂಡಿಂಗ್ ಇರ್ತಕ್ಕಂಥ ಕಂಪ್ಲೀಟ್ ಮಾಡ್ತಕ್ಕಂಥದ್ದು ಈ 4 ಜಿಲ್ಲೆಯಲ್ಲಿ ಪ್ರಾರಂಭ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ವಿ.
ಸರ್, ಈಗ ಕೋಲಾರ ಜಿಲ್ಲೆ ಬಂದು
ಮಾಡ್ತಾ ಇದೆ, ಫೇಲ್ಯೂರ್ ನೀರು ಬಿಡಬೇಕಲ್ಲ ಅಂತಂದರು. ಅದಕ್ಕೆ ನಾವು ಎವ್ರಿ ಮಂತ್ ಎಲ್ಲಿ ಮೀಟಿಂಗ್, ಮೊನ್ನೆ ಅಲ್ಲಿ ಮೈಸೂರಲ್ಲಿ ಮೀಟಿಂಗ್ ಮಾಡಿ CEO first failure ಕೇಳ್ತಾ ಇದ್ದಾರೆ ಪರ್ಸೆಂಟ್, not even 1%. Chamarajanagar ಇದೆಲ್ಲ ಅಲ್ಲಿ ನೀರಿಲ್ಲ. ನಾವು ಅಂತಲ್ಲಿ ಅವ್ರು ಯಾರು ಕೇಳಿದ್ರೆ ಸಹಿತ ಈ ಕೋಲಾರ ಇರ್ಬೋದು, ಚಾಮರಾಜನಗರ ಇರ್ಬೋದು, ಯಾವ ಪ್ರದೇಶದಲ್ಲಿ ನೀರಾವರಿ ಇಲ್ಲೋ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ನಾವು ಸ್ವಂತ ಕೆಲವು ಕಡೆ ಇರಿಗೇಟೆಡ್ ಇದ್ದಲ್ಲಿ ನಮ್ಮೆಲ್ಲ ಕೆಲವರು ಬಂದು ಕೇಳ್ತಾರೆ, ಅಲ್ಲಿ ನೀರು ಇದರಲ್ಲಿ ಉಪಯೋಗನೇ ಇಲ್ಲ. ಈಗ ನಮ್ಮ ಏರಿಯಾಗಳೆಲ್ಲ ತುಂಗಭದ್ರಾ, ಕೃಷ್ಣ ಎರಡು ಕಡೆ ನೀರು ಬರ್ತಾವೆ ನಮ್ಮ ರಾಜ್ಯಕ್ಕೆ. ಅಲ್ಲಿ ನಾವು ಜಾಸ್ತಿ ಮಾಡೋದ್ರಿಂದ ಉಪಯೋಗ ಇಲ್ಲ. ಎಲ್ಲಿ ಡ್ರೈ ಇದೆ ಅಲ್ಲೇ ಕೊಡ್ತಾ ಇದ್ದೀವಿ. ಈ ಕೆಲವು ಈಗ ಚಾಮರಾಜನಗರದಲ್ಲಿ ನೋಡಿ, ಓನ್ಲಿ ಅದ್ರ ಮೇಲೆ ಜನರು 300, 200, 300 ಬೋರೆಲ್ಲ ಕೊಟ್ಟಿದ್ದಾರೆ ಚಾಮರಾಜನಗರ.
ಒಂದು 5-6 ವರ್ಷದಿಂದ ಯಾರು ಆಯ್ಕೆ ಪಟ್ಟಿಗೆ ಸೆಲೆಕ್ಟೇ ಆಗಿರ್ಲಿಲ್ಲ, ಅವನ್ನೆಲ್ಲ ಈ ಸ್ಕೀಮಲ್ಲಿ ನಾವು ಸೇರಿಸಿ ಅವರಿಗೆ ಯಾರಿಗೆ ನಮ್ದು ಆಯ್ಕೆ ಪಟ್ಟಿಯಲ್ಲಿ 9, 11, 5 ಟಾರ್ಗೆಟ್ಸ್ ಕೊಟ್ಟು ಮಿಕ್ಕಿದವರೆಲ್ಲ ಹಾಗೆ ಇರ್ತಾ ಇದ್ರಲ್ಲ, ಅವ್ರನ್ನೆಲ್ಲ ಗುರುತಿಸಿ ಏನು ಈ ಸ್ಕೀಮ್ನ ಯಾಕೆ ಇಂಟ್ರೊಡ್ಯೂಸ್ ಮಾಡಿದ್ರು ಗೊತ್ತಿಲ್ಲ. ಅವ್ರಿಗೆ ಏನು ದೂರದೃಷ್ಟಿ ಇದೆಯೋ ಅದು ಒಂದೇ ನಮ್ಗೆ ತುಂಬಾ ಸಮಾಧಾನ. ಆ ರೈತರೇ ಇವ್ರನ್ನ ನೋಡ್ಬೇಕು ಅಂತಿದ್ದಾರೆ, ಅವರೇ ಸನ್ಮಾನ ಮಾಡ್ಬೇಕು ಅಂತಿದ್ದಾರೆ. ಅವ್ರ ಒತ್ತಾಯದ ಮೇಲೆನೆ ನಾನು ಕರ್ಕೊಂಡು ಹೋಗ್ಬೇಕಾಗಿದೆ ನಾನು ಅಲ್ಲಿ.
ಸಾಕು, ಏ ಸಾಕು, ನಮ್ಗೆ ಅಷ್ಟೇ. ಫೇಲ್ಯೂರ್ ಇಲ್ಲ, ಪವರ್ ಕನೆಕ್ಷನ್ ಆಯ್ತು ಅಂತ ಹೇಳಿದೆ. ರೀಜನಲ್ ಸೆಂಟರ್ಸು ಜೊತೆಯಲ್ಲಿ ಎಲ್ಲ ಕಡೆ ರಾಜ್ಯಾದ್ಯಂತ ಮಾಡ್ತಾಯಿದ್ವಿ. ಇನ್ನು ನಮಗೆ ನಾಲ್ಕು ಕಡೆ ಈ ನಾಲ್ಕು ಜಿಲ್ಲೆಗಳಲ್ಲಿ ಮಾಡಬೇಕಾಗಿತ್ತು. ಅದರಲ್ಲಿ ಕೋಲಾರ ಒಂದು. ಈಗಾಗಲೇ ಕೋಲಾರ, ರಾಮನಗರ, ಚಿತ್ರದುರ್ಗ, ವಿಜಯನಗರ ಈ ನಾಲ್ಕು ಪೆಂಡಿಂಗ್ ಇದೆ. ಈ ನಾಲ್ಕು ಈ ಮಾರ್ಚ್ ಒಳಗೆ ಮುಗಿಸ್ಬೇಕಂತೇಳಿ ನಾವೆಲ್ಲ ತಯಾರು ಮಾಡ್ಕೊಂಡಿದ್ವಿ. ಈಗಾಗಲೇ ಕೋಲಾರ ಡಿಸ್ಟ್ರಿಕ್ಟಲ್ಲಿ ನಮಗೀಗ ಸುಮಾರು 10 ಎಕರೆ ಲ್ಯಾಂಡ್ ಕೆಜಿಎಫ್ನಲ್ಲಿ ನಮ್ಮ ಸೋದರಿಯಾಗಿರ್ತಕ್ಕಂಥ ಮೇಡಮ್ ಅವರು ಈಗಾಗಲೇ ನಮಗೆ ಲ್ಯಾಂಡ್ ಕೊಡಿಸಿದರು. ಈಗ ನಾವು ಮುಂದೆ ತಕ್ಷಣ ಬೇಕಾಗಿರ್ತಕ್ಕಂಥ 9 ಕೋಟಿ ರೂಪಾಯಿ ನಾವು ಈಗ ಬಜೆಟ್ ಇಟ್ಕೊಂಡಿದ್ದೀವಿ, ಕಾಂಪೌಂಡು ಮತ್ತು ಸಬ್ ಸೆಂಟರ್ ಬಿಲ್ಡಿಂಗ್. ಅದಾದ ನಂತರ ಮುಂದಿನ ವರ್ಷದಲ್ಲಿ ಸಹಜವಾಗಿ ಅದನ್ನು ಡೆವಲಪ್ ಮಾಡೋದು, ಅದಾದ ನಂತರ ಅಲ್ಲಿ ಪ್ಲಾನೆಟೋರಿಯಂ ಮಾಡ್ತಕ್ಕಂಥ, ತಾರಣಾಲಯ ಮಾಡ್ತಕ್ಕಂಥದ್ದು, ಆ ರೀತಿಯಾಗಿ ಸ್ಟೇಜ್ ಬೈ ಸ್ಟೇಜ್ ನಾವು ಡೆವಲಪ್ ಮಾಡ್ತೀವಿ. ಉಳಿದಂಥ ಕಡೆ ನಾವು ಮೂರು ಕಡೆ ಈಗ ನಮ್ಮ ಚಿತ್ರದುರ್ಗದಲ್ಲಿ ಸಹಿತ ಆಗಲೇ ಲ್ಯಾಂಡ್ ಫೈನಲೈಸ್ ಆಗಿದೆ. ವಿಜಯನಗರದಲ್ಲಿ ಸಹಿತ ಟೂರಿಸಂ ಡಿಪಾರ್ಟ್ಮೆಂಟಿಂದ ಹಂಪಿಯಲ್ಲಿ 10 ಏಕರ್ಸ್ ಲ್ಯಾಂಡು ಎಕ್ವೈರ್ ಮಾಡಿದ್ದೀವಿ. ಸೊ ರಾಮನಗರದಲ್ಲಿ ಸಹಿತ ಲ್ಯಾಂಡು ಸ್ಯಾಂಕ್ಷನ್ ಮಾಡಿದ್ದಾರೆ. So all the four centres ನಾವು ಈ ಮಾರ್ಚ್ ಒಳಗಾಗಿ ನಾವು ಹ್ಯಾಂಡ್ ಓವರ್ ಮಾಡ್ಕೊಂಡು ನಮ್ಮ ಕೆಲಸ ಪ್ರಾರಂಭ ಮಾಡಿ ಥ್ರೂಔಟ್ ಸ್ಟೇಟ್ನಲ್ಲಿ ಎಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಸೈನ್ಸ್ ಸೆಂಟರ್ ಇಲ್ಲ ಅಂತ ಆಗಬಾರ್ದು ಅಂತ ಉದ್ದೇಶದಿಂದ ಮಾಡ್ತಾಯಿದ್ದೀವಿ. ಲಾಸ್ಟ್ 2 ಇಯರ್ಸ್ನಲ್ಲಿ ಏನು ಲಾಂಗ್ ಪೆಂಡಿಂಗ್ ಇರ್ತಕ್ಕಂಥ ಅನೇಕ ಪ್ರದೇಶಗಳು, ಮೈಸೂರು ಇರ್ಬೋದು, ಗದಗ ಇರ್ಬೋದು, ನಮ್ಮ ಚಿಕ್ಕಮಗಳೂರು, ಇವೆಲ್ಲವನ್ನು ನಾವು ಮಾಡಿದ್ವಿ. ಈಗ ರಾಯಚೂರು, ಚಿಕ್ಕಮಗಳೂರು, ಯಾದಗಿರಿಯಲ್ಲಿ ಲಾಸ್ಟ್ ಟೈಮ್ ನಾವು ಡೆಲ್ಲಿಗೆ ಹೋಗಿ ಗೌರ್ಮೆಂಟ್ ಆಫ್ ಇಂಡಿಯಾಲಿಂದ ಅಪ್ರೂವ್ ಮಾಡಿಸ್ಕೊಂಡು ಬಂದ್ವಿ. ಈಗ ರಾಯಚೂರು ಸಹಿತ ಅದು 26 ಕ್ರೋರ್ಸ್ಗೆ ಸಬ್ ರೀಜನಲ್ ಸೆಂಟರ್ ಈಗಾಗಲೇ ಸ್ಯಾಂಕ್ಷನ್ ಆಗಿ ಟೆಂಡರ್ ಆಗಿದೆ. ಮುಖ್ಯಮಂತ್ರಿಗಳು ಈ ತಿಂಗಳ ಕೊನೆಗೆ ಬಂದರೆ ಅದು ಫೌಂಡೇಶನ್ ಸ್ಟೋನ್ ಆಗ್ತದೆ 26 ಕ್ರೋರ್ಸ್. ಈ ರೀತಿಯಾಗಿ ಬಂದಿರತಕ್ಕಂಥ ಸಬ್ ಸೆಂಟರ್ಸ್ ನೆಕ್ಸ್ಟ್ ಇದನ್ನು ಮುಂದೆ ಬರ್ತಾ ರೀಜನಲ್ ಸೆಂಟರ್ಸ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. So 50% regional centres Government of India ಕೊಡ್ತಾರೆ, ನಾವು ಕೊಡ್ತೀವಿ. ಈ ಪ್ರಾಥಮಿಕವಾಗಿ ಸಬ್ ಸೆಂಟರ್ಸು, ಪ್ಲಾನೆಟೋರಿಯಮ್ಸು ನಮ್ಮ ಸ್ಟೇಟ್ ಗೌರ್ಮೆಂಟ್ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಈಗಾಗಲೇ ಇದ್ರ ಬಗ್ಗೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ಬ್ಯಾಂಗ್ಳೂರಿನಲ್ಲಿ ಸೈನ್ಸ್ ಸಿಟಿ ಮಾಡಲಿಕ್ಕೆ ಈಗಾಗಲೇ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಸ್ಯಾಂಕ್ಷನ್ ಪಡೆದು ನಾವು ದೇವನಹಳ್ಳಿ ಹತ್ರ ಈಗಾಗಲೇ ನಾವು 25 ಎಕರೆ KDB ಅಂತ ತೊಗೊಂಡ್ವಿ. ಅಲ್ಲಿ ಸಹಿತ 300 ಕೋಟಿ ವೆಚ್ಚದಿಂದ ಮಾಡ್ತಾಯಿದ್ವಿ. ವಿಜಯನಗರದಲ್ಲಿ ಸಹಿತ ಪ್ಲಾನೆಟೋರಿಯಮ್ ರೀಜನಲ್ ಸೆಂಟರ್ ಮಾಡಲಿಕ್ಕೆ 50 ಕ್ರೋರ್ಸು ನಾವು ಮೈನ್ಸ್ ಏನೋ ದುಡ್ಡಿದಲ್ಲಿ ಆ ದುಡ್ಡು ಕೇಳಿದ್ವಿ ಈಗಾಗಲೇ. ಅದು ಪರಿಶೀಲನೆ ಮಾಡ್ತೀವಿ. ಒಂದು ಕೂಡಲೇ ಅಲ್ಲಿ ವಿಜಯನಗರ ಸಹಿತ ಮಾಡ್ತೀವಿ. ಈಗಾಗಲೇ ಪಿಲ್ಕೊಳದಲ್ಲಿ, ಮ್ಯಾಂಗ್ಳೂರಿನಲ್ಲಿ 350 ಏಕರ್ಸ್ನಲ್ಲಿ ಡೆವಲಪ್ಮೆಂಟ್ ನಡೀತಾ ಇದೆ ಈಗಾಗಲೇ. ಅದೇ ರೀತಿಯಾಗಿ ಪ್ರೊಫೆಸರ್ ನರಸಿಂಹನವರು ಸಹಿತ ಒಂದು ಪ್ರಾಧಿಕಾರ ಮಾಡಿದ್ದೀವಿ ನಾವು ಈ ವರ್ಷ. ಮೊನ್ನೆ ಲೆಜಿಸ್ಲೇಷನ್ ಮಾಡಿ ಪ್ರಾಧಿಕಾರ ಮಾಡಿ ಅಲ್ಲಿ ಅಧ್ಯಕ್ಷರು ಮಾಡಿ ಅಲ್ಲಿ 150 ಎಕರೆ ಜಾಗ ಇದೆ ಗೌರಿಬಿದನೂರಲ್ಲಿ, ಅದನ್ನು ಸಹಿತ ಸೆಂಟ್ರಲ್ ನಾವು ಡೆವಲಪ್ ಮಾಡ್ತೀವಿ. ಈ ರೀತಿಯಾಗಿ ಗ್ರೌಂಡ್ ವಾಟರ್ ಇಂಪ್ರೂವ್ ಆಗುತ್ತೆ ನಮ್ಮಲ್ಲಿ.
ಇಂಪ್ರೂವ್ ಆಗುತ್ತೆ. ಅದ್ರ ಜೊತೆಗೆ ಇನ್ನು 5-6 ತಿಂಗಳು ನಮ್ಗೆ ಬರಗಾಲ ಅಂತ ಇರುತ್ತಲ್ಲ ಸರ್, ಫೆಬ್ರವರಿ ಆದ್ಮೇಲೆ ಜೂನ್ ಜುಲೈವರೆಗೂ ನಮ್ಗೆ ಕಷ್ಟ ಏನಿರುತ್ತೆ, ಅದು ಬರಗಾಲ ಅನ್ನುವಂತ ಅದ್ರದ್ದು ಎಲ್ಲಾನು ಕಡಿಮೆ ಮಾಡ್ಕೊಳ್ಬೋದು.
ನೋಡಿ, ಎಲ್ಲ ಕರ್ಕೊಂಡೋಗಿ ಒಂದು ರೌಂಡ್ ನೋಡ್ಕೊಂಬರ್ರಿ ನೋಡಿ.
ಇವತ್ತಿನ ಜನಸಂಖ್ಯೆಗೆನೆ ನಮ್ಗೆ ಒಂದೊಂದ್ಸತಿ ಕುಡಿಯೋ ನೀರಿನ ಅಭಾವ ಆಗ್ಬಿಡುತ್ತೆ.
ಈಗ ಆ ವಾಟರ್ನ ಗ್ರೌಂಡ್ ವಾಟರ್ ಇಂಪ್ರೂವ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಚೆಕ್ ಡ್ಯಾಮ್ದು ಮತ್ತು BCBನು ಮಾಡಿ ಪ್ರಪೋಸ್ ಮಾಡಿದ್ರೆ ನಿನ್ನೆ ಹೇಳಿದೆ, ನಿನ್ನೆ ಕೆಲವು ಎರಡೇ ನಾವು ಅಪ್ರೂವ್ ಮಾಡಿದ್ದೀವಿ.
BCB last time approve ಮಾಡಿ.
ಮಾಡ್ಕೊಂಡು ಆಯ್ತು, ಬೇರೆ ಮಾಡಿದ್ವಿ.
ಮಲ್ಲಲ್ಲಿಗೂ ಈಗ ನೀವೇನ್ ಬ್ರಿಡ್ಜ್ ಮಾಡಿದಿರ, 12ರಿಂದ 15 ಅಡಿಗೆ ಒಂದು 3 ಪಂಚಾಯತಿಗೆ ನೀರು ನಿಲ್ಲುತ್ತೆ.
ಸರ್, ಇಲ್ಲ ಇದೆ.
ಅದಾದ್ಮೇಲೆ 60 ಅಡಿ.
ಆರು ಪಂಚಾಯತಿ 60 ವರ್ಷ.
ಇವರು ನಮ್ಮ ತಂದೆಯವರು ಲಾಯರ್ ಅಡ್ವೊಕೇಟ್ ಇದ್ದಾರೆ.
ಹೌದು.
ನಮ್ಮ ತಂದೆಯವ್ರ ಕಾಲದಿಂದನೂ ಇವರು ಅವ್ರ ಜೊತೆ ಒಡನಾಟ, ತುಂಬಾ ಸ್ನೇಹಿತರು.
ವಾ.
ಅವ್ರಿಗೆ 30 ವರ್ಷದ ಅದು ಒಂದು ಪ್ರಪೋಸಲ್ ನ ಕ್ಲಿಯರ್ ಮಾಡಿರೋದೇ
ಇಲ್ಲ, ಮೇಡಮ್ ಬಂದು ಆಗಲೇಬೇಕಾದ್ರೆ ಅದು ಅದಕ್ಕೆ ಇಮಿಡಿಯೇಟ್ ಮಾಡಿದ್ರು.
ಸುಮಾರು 70 ವರ್ಷದ ಹೋರಾಟ ಲಾಯರ್.
ಹಾಂ, ಸ್ವಾಮಿ, ಟೀ ಟೀ.
ಬಹಳ ಖುಷಿ ಇದ್ದಾರೆ. ನನಗೆ ಅಭ್ಯಾಸ ಬಹಳ ಖುಷಿ ಇದ್ದಾರೆ ಆ ರೈತರೆಲ್ಲ.
ಹಾಂ, ಇಲ್ಲ, ನೀರಿದೆಲ್ಲ ನೀರು.
ನೀರು ಇದೆ ಸರ್.
ಹ್ಞೂ
ಕಂಟಿನ್ಯೂಸ್ ಒಂದು ತಿಂಗಳಿಂದ ನೀರು 20-25 ಡೇಸ್ ನೀರು ಹೋಗ್ತಾ ಇದೆ.
ಹ್ಞೂ
ಮೇಲಿಂದ ಜನ
ಅಲ್ಲಿ ಫುಟ್ ಬ್ರಿಡ್ಜ್ ಟೈಪ್ ಅದು ವೆಹಿಕಲ್ ಹೋಗೋದ?
ಸರ್, ಇಲ್ಲ ಸರ್, ವೆಹಿಕಲ್ ಹೋಗೋ ಬ್ರಿಡ್ಜ್ ಸರ್.
ವೆಹಿಕಲ್
ಇದು 3.5,
ವೆಹಿಕಲ್ 5.5
ಅಲ್ಲಿ ಕನೆಕ್ಟಿವಿಟಿನೇ ಇದೆ.
5 point
5.5 meter
approaches ಅದಲ್ಲ,
approaches ಎಲ್ಲ ಇದೆ
ಗೇಟ್ಸ್ ಗೀಟ್ಸ್ ಸರಿಯಾಗದ
ನೀವು ಹೋಗಿ ಅದನ್ನ ಒಂದ್ಸತಿ ಪ್ರೆಸೆಂಟೇಶನ್ ಮಾಡ್ಬಿಟ್ಟು ಬನ್ನಿ, ಹೆಂಗೆ ಅದು
ಎಸ್.
ನೋಡಿದ
ಕನೆಕ್ಟಿವಿಟಿ ಇತ್ತಲ್ಲ, ಅದು
ಹಾಂ.
ನೀರಲ್ಲಿ ತೋರಿಸಿ.
ಕನೆಕ್ಟಿವಿಟಿನೇ ಇರ್ಲಿಲ್ಲ, ತುಂಬಾ ಕಷ್ಟ ಆಗ್ತಿತ್ತು.
ನೀವು ಒಂದ್ಸಲ ವಿಸಿಟ್ ಮಾಡಿ.
ಸ್ಕೂಲ್ಸ್ಗೆಲ್ಲ ಹೋಗೋದಕ್ಕೆ
ಹಾಂ,
ಹೋಗೋದಕ್ಕೆ ಕನೆಕ್ಟಿವಿಟಿ ಇಲ್ಲದೆ ಆಗೋಗಿತ್ತು. ರೈತರು ಏನಾದ್ರೂ ಬೆಳಿಲಿ, ಟೊಮೊಟೊ, ಆಲೂಗಡ್ಡೆ ಏನ್.
ನೋಡಿ, ಅವ್ರು ಹೇಳ್ತಾರೆ 20-30 ಇಯರ್ಸ್ ಅಂತ ಪ್ರಯತ್ನ ಮಾಡಿದ್ರು ಅಂತ ಹೇಳ್ತಾರೆ.
ಆಮೇಲೆ ಹೋರಾಟ ರೈತರದ್ದು ಬಹಳ ವರ್ಷದ ಹೋರಾಟ. ಏನ್ ಬೆಳೆ ಬೆಳೆದ್ರು ಒಂದ್ ಟ್ರ್ಯಾಕ್ಟರ್ ಹೋಗಕ್ ಆಗ್ತಾ ಇರ್ಲಿಲ್ಲ, ಆ ಪರಿಸ್ಥಿತಿ. ಮಳೆ ಜಾಸ್ತಿ ಆದಾಗ ಅದು ತುಂಬಾ ಅನ್ಸೈಂಟಿಫಿಕ್ ಆಗಿ ಆಗಿದ್ದಿತ್ತು. ಅದ್ರಲ್ಲಿ ಓಡಾಡೋದೇ ತುಂಬಾ ಕಷ್ಟ ಆಗ್ತಾ ಇತ್ತು. ಸ್ವಲ್ಪ ದುಡ್ಡು ಕೊಟ್ಟಾಗ ಆಗಲ್ಲ ಅಂದಿದ್ದಕ್ಕೆ ಮತ್ತೆ ಅದನ್ನ ಕನ್ಸಿಡರ್ ಮಾಡಿದ್ರು.
ಮಾಡಿದಾರೆ.
ಆ ಪ್ರಪೋಸಲ್ ನ ರೀಕನ್ಸಿಡರ್ ಮಾಡಿ ಆ ಪ್ರಾಜೆಕ್ಟ್ ಎಷ್ಟಾಗತ್ತೆ ಇಮಿಡಿಯೇಟ್ ಆಗಿ, ಯಾರ್ದು ಟೆಕ್ನಿಕಲ್ ಆಗೋ ಇನ್ನೊಬ್ಬರನ್ನ ಹೋಗಿ ನೋಡ್ಕೊಂಡು ಬನ್ನಿ ಏನೂ ಹೇಳಲಿಲ್ಲ. ಇಮಿಡಿಯೇಟ್ ಆಗಿ ಅಲ್ಲೇ ಸ್ಪಾಟ್ ಅಲ್ಲಿ ಆಯ್ತು, ಅದು ಅಷ್ಟು ದುಡ್ಡಲ್ಲಿ ಆಗಲ್ಲ, ಇನ್ ಏನ್ ಅಡಿಷನಲ್ ಆಗಿ ಬೇಕು ಕೊಡಿ ಮಾಡೋಣ ಅಂತ. ಅದು ನನ್ ಗಡಿ ಭಾಗದಲ್ಲಿ ನೀವೆಲ್ಲ ಅಲ್ಲಿ ಬಂದು ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅದು ಏನಕ್ಕೆ
ಆಗಿದ್ದ ಕೆಲಸ ಹೇಳ್ತಾ ಇದ್ದಾರೆ.
ಆಗಿದೆ, ಕೆಲಸ ಆಗಿದೆ, ಅದು ಕಾರ್ಯಕ್ರಮ ಕರ್ಕೊಂಡು ಹೋಗೋದು.
ಅಲ್ಲ, ಅದೇ ಈಗ ಯಾವಾಗಲೂ ನೋಡಿ, ಜನಪ್ರತಿ ಬಗ್ಗೆ ಇರ್ಬೋದು, ಸರ್ಕಾರ ಬಗ್ಗೆ ಇರ್ಬೋದು, ಪಬ್ಲಿಕ್ ಒಪಿನಿಯನ್ is important. ಆ ಮೀಟಿಂಗ್ ನೋಡಕ್ಕೆ ಕೊಡ್ತೀವಿ, ನೀವು ಹೇಳ್ತೀರಿ ಎಸ್ ಆಗಿದೆ ಸರ್, ಪ್ರೊಸೀಡಿಂಗ್ ಆಗಿದೆ ಸರ್, ಕಂಪ್ಲೀಟ್ ಆಗಿದೆ ಸರ್, ಪ್ರೋಗ್ರೆಸ್ ಅಂತೀರಿ. ನಾವು ಅದಕ್ಕೆ ಸ್ಯಾಟಿಸ್ಫೈ ಆದರೆ ಇಲ್ಲಿಗೆ ಇರ್ತದೆ. ಆ್ಯಕ್ಚುಲಿ ರಿಯಾಲಿಟಿ ಇನ್ಸ್ಪೆಕ್ಷನ್ ಹೋದಾಗ ನಾವು ಜನರು ಕೇಳಿದ್ರೆ, ಲೀಡರ್ಗಳು ಕೇಳೇ ಕೇಳ್ತಾರೆ. ಅದೇ ನಾವು ಪ್ರಾಕ್ಟಿಕಲ್ ಆಗಿ ನೋಡಿ ನಮ್ಮ ಇಂಜಿನಿಯರ್ಸ್ ಎಲ್ಲ ಉಪಯೋಗ ಆಗುತ್ತೆ ಅಂದ್ರೆ ನಾವು ರಿಕ್ವೆಸ್ಟ್ ಮಾಡಿದ್ವಿ.
ಅದ್ರ ಕೆಳಗಡೆ ಒಂದು
ಈ 2.5 ವರ್ಷದಲ್ಲಿ ₹1 ನಾನು ಶೀಟ್ ಕೊಟ್ಟಿದ್ರು. CM ಅವರು 4-5 ಗಂಟೆ ಬಂದು ಕಳಿಸ್ತೀವಿ, ಯಾರು ಕೇಳ್ತಾರೆ, ಕೊಡಲ್ಲ ಅಂತಾರೆ.
ಆಮೇಲೆ ಹಿಸ್ಟ್ರಿಯಲ್ಲಿ 50 ವರ್ಷದಲ್ಲಿ ನಮ್ಮ ಇಡೀ ಕ್ಷೇತ್ರದಲ್ಲಿ 40 ಜನಕ್ಕೆ ಬೋರ್ವೆಲ್ಸ್ ನ ಕೊಡ್ತಿದಾರಲ್ಲ, ಒಂದ್ 15 ದಿನ 20 ದಿನದಲ್ಲೇ ಪಂಪು ಮೋಟ್ರು ಎಲ್ಲ ಸೌಕರ್ಯ ಮಾಡಿದ್ದಾರೆ.
ಈಗೇನು ಬೋರ್ವೆಲ್
ನಾವು ಈ 5 ವರ್ಷದಲ್ಲಿ 7 ವರ್ಷದಲ್ಲಿ ಶಾಸಕರಾದಾಗಿಂದ ಯಾವ್ದೋ ವರ್ಷದಲ್ಲಿ ಬೋರ್ವೆಲ್ ಟೆಂಡರು, ಅದಾದ್ಮೇಲೆ 6 ತಿಂಗಳು ಬಿಟ್ಬಿಟ್ಟು ಪಂಪು ಮೋಟ್ರು ಒಂದು ಬೆನಿಫಿಷರಿಗೆ ಡ್ರಿಲ್ ಮಾಡಿ 7 ಲಕ್ಷ ಇಟ್ಟಿದ್ದಾರೆ, 7 ಲಕ್ಷ. ಈ ತರ ದೂರದೃಷ್ಟಿ ಇಲ್ಲ. ಈ ಕಾರ್ಯಕ್ರಮನ ನಾನು ಹಳ್ಳಿಯಲ್ಲೇ ಮಾಡ್ಬೇಕು, ಯಾಕಂದ್ರೆ ಆಲ್ಮೋಸ್ಟ್ 90% ಬೆನಿಫಿಷರೀಸ್ ಹಳ್ಳಿಯಲ್ಲಿ. ನಾವೆಲ್ಲ ಯಾವ್ದು ನದಿ ಮೂಲ ಇಲ್ಲದೆ ಇರೋ ಜಾಗದಿಂದ ಬಂದಿದ್ದೀವಿ. ನೀರ್ ಕೊಟ್ರೇನೆ ಅವ್ರಿಗೆ ಇನ್ನೇನು ಕೇಳಲ್ಲ, ನೀರ್ ಕೊಟ್ರೇನೆ ಅವ್ರಿಗೆ ಅಷ್ಟೇ ಸಾಕು.
ಓವರ್ ಕನ್ಸ್ಟ್ರಕ್ಷನ್ ಇದೆ, ಓವರ್ ಕನ್ಸ್ಟ್ರಕ್ಷನ್ ಏನು ಪ್ರಾಬ್ಲಮ್ ಇಲ್ಲ.
ಒಳ್ಳೆ ರೈತರು ಅದನ್ನ ಏನ್ ಬೇಕೋ ಬೆಳೆಯೋದನ್ನ ಅಭ್ಯಾಸ ಮಾಡ್ಕೊಂಡಿದ್ದಾರೆ.
ನಿಮ್ದು ಯಾವ ಚೆಸ್ಕ ಯಾವ್ದು ಬರ್ತದೆ? ಚೆಸ್ಕ ಪ್ರಾಬ್ಲಮ್ ಇಲ್ಲ.
ಬೆಸ್ಕಾಂ.
ಅಲ್ಲ, ಅವ್ರಿಗೆ ಇದನ್ನು ಹೇಳಿದ್ವಿ ಮೊನ್ನೆ, 500 ಮೀಟರ್ದು ಇದು ತೊಂದರೆ ತರ್ತಾ ಇದೆ, ಅದನ್ನು ಮಾತಾಡಿದ್ವಿ, ಮಾಡಲೇಬೇಕಂತೇಳಿ.
Payments deposits ಆಗೋಯ್ತು ಸರ್ ಎಲ್ಲ. ಹಾಂ ಸರ್. ಇಲ್ಲ, ನಮ್ದು ಇಲ್ಲಿ ಪ್ರಾಬ್ಲಮ್
ಫೇಲ್ಯೂರ್ ಎಷ್ಟು ಯಾವುದು
ಫೇಲ್ಯೂರ್ಸ್ ಯಾವುದೂ ಆಗಿಲ್ಲ ಸರ್. ಒಂದು ಫೇಲ್ಯೂರ್ ಆಗಿಲ್ಲ, ಒಂದು ಫೇಲ್ಯೂರ್ ಕೂಡ ಆಗಿಲ್ಲ.
ಒಂದು ಫೇಲ್ಯೂರ್ ಆಗಿಲ್ಲ, ಒಂದೇ ಒಂದು ಫೇಲ್ಯೂರ್ ಕೂಡ ಆಗಿಲ್ಲ.
ಹಿಂದಿರ್ತಕ್ಕಂಥ ರಾಜಕಾರಣಿಗಳೆಲ್ಲ ನಮ್ಮ ಮುನಿಯಪ್ಪ MP ಆಗಿರ್ತಕ್ಕಂಥ KH Muniyappa ಇರ್ಬೋದು, ಬೇರೆ ಬೇರೆ ರಾಜ್ಯ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಮುಖಂಡರು ಒಂದು ಪ್ರಯತ್ನದಿಂದ ಒಂದು KC valley ಅಂತೇಳಿ ಪ್ರಯತ್ನ ಮಾಡಿದ್ರು. ಅದು ಏಷ್ಯಾದಲ್ಲೇ ನಂಬರ್ 1. ನಾವು ಮೈನ್ ಇರಿಗೇಷನ್ ಮುಖಾಂತರ ಇವತ್ತು ನಾವು ಸಪ್ಲೈ ಮಾಡ್ತಾಯಿದ್ದೀವಿ. KC valley ಆದಮೇಲೆ ಸೇಮ್ ಥಿಂಗ್ HN ವ್ಯಾಲಿಗೆ ಮಾಡ್ತಾಯಿದ್ವಿ. ಈಗ ನಾವು ಬಂದಮೇಲೆ ಹೋದ ವರ್ಷ ಬಜೆಟ್ನಲ್ಲಿ 1081 ಕೋಟಿ ವೃಷಭಾವತಿ ವ್ಯಾಲಿ ಪ್ರಾರಂಭ ಮಾಡಿದ್ವಿ. ಈಗಲೂ ಮತ್ತೆ ಮೊನ್ನೆ 650 ಕ್ರೋರ್ಸ್ ಕೊಟ್ವಿ. ಹೋದ ವರ್ಷ ಈ ವರ್ಷ ಒಟ್ಟಿಗೆ 1700 ಕ್ರೋರ್ಸ್ ಕೊಟ್ಟು ವೃಷಭಾವತಿ ವ್ಯಾಲಿ ಮಾಡಿದ್ವಿ. ಈ ಒಟ್ಟು ಮೂರು ಮಾಡೋದ್ರಿಂದ ಎಲ್ಲ ಕಂಪ್ಲೀಟ್ ಆದರೆ 700 thanks Bangalore ಸುತ್ತಮುತ್ತಲು, ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಮತ್ತು ಬೇರೆ ಬೇರೆ ತುಮಕೂರು ಇರ್ಬೋದು, ಬ್ಯಾಂಗ್ಳೂರು ರೂರಲ್ ಇರ್ಬೋದು, ಎಲ್ಲ ಕಡೆ ಎಲ್ಲೆಲ್ಲಿ ಈಗಾಗಲೇ 800, 900, 1000, 1300 ಫೀಟ್ಗೆ ಹೋಗ್ತಕ್ಕಂಥ ಇದರಲ್ಲಿ ಈ 700 ಕೆರೆಗಳಿಗೆ ಏನು ಸಿವರೇಜ್ ವಾಟರ್ನು ಟ್ರೀಟ್ಮೆಂಟ್ ಮಾಡೋದ್ರ ಮುಖಾಂತರ ಇವತ್ತು ಮೈನ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಮುಖಾಂತರ ಸಪ್ಲೈ ಮಾಡ್ತಾಯಿದ್ದೀವಿ. ಹಾಗಾಗಿ ಇದು ಆಲ್ಮೋಸ್ಟ್ 19.5 TMC ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ ಅಷ್ಟು ನೀರು.
ಸರ್, ಇತ್ತೀಚೆಗೆ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರು ಚಿಂತಾಮಣಿಗೆ ಆಗಮಿಸಿದಾಗ ಕೃಷ್ಣಾ
ನಾಳೆ 4 ಗಂಟೆಗೆ ಒಂದು ಈ ಈ ನೀರಾವರಿ ಬಗ್ಗೆ ಒಂದು ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಪುಸ್ತಕ ಬರೆದಿದ್ದಾರೆ. ಅದು ರಿಲೀಸ್ ಮಾಡಲಿಕ್ಕೆ ಎಲ್ಲ ಮುಖ್ಯಮಂತ್ರಿಗಳು, ಎಚ್.ಕೆ. ಪಾಟೀಲು, ಆಮೇಲೆ ಎಸ್.ಆರ್. ಬೊಮ್ಮಾಯಿ, ನನ್ನನ್ನು ಸಹಿತ ಕರೀತಾರೆ. ನಾಳೆ ಇತ್ತು. ಈಗ ಸಡನ್ನಾಗಿ ಯಾರೋ ನಮ್ಮ MLA ಅವರು ತೀರ್ಕೊಂಡಿದ್ರು, ಪೋಸ್ಟ್ಪೋನ್ ಮಾಡಿದ್ರು. ಆ ಇದರಲ್ಲಿ ಇವೆಲ್ಲ ಚರ್ಚೆಗಳು ಬರ್ತವೆ. ಈ ಕೃಷ್ಣ ಟ್ರಿಬ್ಯುನಲ್ದಲ್ಲಿ ನಮ್ಗೆ ನೋಟಿಫಿಕೇಶನ್ ಮಾಡಬೇಕಾಗ್ಯದ, ಇನ್ನೂ ಆಗಿಲ್ಲ ಅದು. ಏನೋ ಟ್ರಿಬ್ಯುನಲ್ ನಮ್ಮ ಪರವಾಗಿ ಆಗಿದೆ, ನಾವು ಫೈಟ್ ಮಾಡಲಿಕ್ಕೆ ಡ್ಯಾಮನ್ನು. ಆದರೆ ಅವರು ಕೇಂದ್ರ ಸರ್ಕಾರದವರು ನೋಟಿಫಿಕೇಶನ್ ಮಾಡಬೇಕು. ಅವ್ರು ಇನ್ನೂ ಮಾಡದೇ ಇದ್ದರೆ ಸಹಿತ ರೈತರ ಬೇಡಿಕೆ ಅಂತೆ ಮೊನ್ನೆ ನಾವು ಮೂರ್ನಾಲ್ಕು ಮೀಟಿಂಗ್ ಮಾಡಿ DCM ಅವರು, CM ಅವರು, ನಾವೆಲ್ಲ ಕೂತು ಆಲ್ ಪಾರ್ಟಿ MLAs, ರೈತ ಸಂಘದವ್ರನ್ನ ಕರೆದು ನಾವು ಫೈನಲ್ ಆಗಿ 35 lakhs irrigated land, 25 lakhs dry ಲ್ಯಾಂಡಿಗೆ ಈಗ ಮಾತಾಡಿ 55,000 ಕೋಟಿ ಖರ್ಚು ಮಾಡಲಿಕ್ಕೆ ಲ್ಯಾಂಡ್ ಎಕ್ವಿಷನ್ಗೆ ಸರ್ಕಾರ ನಿರ್ಧಾರ ತಗೊಂಡಿದೆ. ಈ ಮಾರ್ಚ್ 31 ಒಳಗಾಗಿ 16,000 ಕೋಟಿ ಖರ್ಚು ಮಾಡಿ ರೈತರಿಗೆ ಪೇಮೆಂಟ್ ಮಾಡಲಿಕ್ಕೆ ಸಹಿತ ನಿರ್ಧಾರ ತಗೊಂಡು ಫಸ್ಟ್ ಟೈಮ್ ಇದು ಮಾಡಿದ್ದು. ಇನ್ನು ಬೊಮ್ಮಾಯಿ ಸರ್ಕಾರದಲ್ಲಿ ಮಾಡಲಿಕ್ಕಾಗಿಲ್ಲ, ಯಡಿಯೂರಪ್ಪನ ಸರ್ಕಾರದಲ್ಲಿ ಮಾಡಿಲ್ಲ. ಈ ಸರ್ಕಾರ ಆ ನೀರನ್ನು ಉಪಯೋಗ ಮಾಡ್ಕೊಳ್ಬೇಕು. ಪ್ರಥಮವಾಗಿ ಯಾರು ಲ್ಯಾಂಡ್ ಎಕ್ವಿಷನ್ ಮಾಡಬೇಕು ಅವರಿಗೆ ನಾವು ದುಡ್ಡು ಕೊಡಬೇಕು ಅಂತ ಹೇಳಿ 25,000 ಅಂದಾಜು ಕೋರ್ಟ್ ಕೇಸ್ಗಳಿದೆ. ಅದನ್ನು ಸರಿಪಡಿಸಲಿಕ್ಕೆ ಅವರು ರೈತರು ಒಪ್ಕೊಂಡಿದ್ದಾರೆ. ಅಲ್ಲಿ ಒಂದು ಕೋರ್ಟ್ ಸಹಿತ ಓಪನ್ ಮಾಡ್ತಾ ಇದ್ದಾರೆ ಆಲ್ಮಟ್ಟಿಯಲ್ಲಿ. ಮಾಡಿ ಜಲ್ದಿ ಇತ್ಯರ್ಥ ಮಾಡಿ ರೈತರಿಗೆ ತೊಂದರೆ ಆಗಲಾರ್ದಂತೆ ನಮ್ಮ ಡ್ಯಾಮ್ ಹೈಟ್ ಮಾಡಿ ಬರುವಂಥ ದಿನಗಳಲ್ಲಿ ನಮ್ಮ ಅಚ್ಚುಕಟ್ಟು ಪ್ರದೇಶ ಹೆಚ್ಚು ಮಾಡಬೇಕಂತ ಪ್ರಯತ್ನ ಈ ಸರ್ಕಾರ ಮಾಡ್ತಾ ಇದೆ.
ಯರಗೋಳ್ಳು.